Shri star gold, ಇದು ನಿಮ್ಮ company.
Sri Star Gold, it's your company.
Asli Kahani Kannada ಚಾನೆಲ್ಗೆ ಸ್ವಾಗತ.
Tiger Hill coordinates locked. Charlie Alpha move in. Repeat. Tiger Hill, go for the intercept. Over.
ನಮಸ್ಕಾರ ವೀಕ್ಷಕರೇ, ಈ ದಿನ ಭಾರತದ ಧೈರ್ಯ, ಬಲಶಾಲಿತ್ವ ಮತ್ತು ತ್ಯಾಗದ ಸಂಕೇತವಾಗಿದೆ. 1999ರಲ್ಲಿ ಪಾಕಿಸ್ತಾನದ ಯೋಧರು ಮತ್ತು ಉಗ್ರರು ಜಮ್ಮು ಮತ್ತು ಕಾಶ್ಮೀರದ Kargil ಪ್ರದೇಶದಲ್ಲಿ ಚೌಕಿಗಳನ್ನು ಅಕ್ರಮವಾಗಿ ವಶಪಡಿಸಿಕೊಂಡಿದ್ದರು. ಭಾರತೀಯ ಸೇನೆಗಳು ಆಪರೇಷನ್ ವಿಜಯ್ ಎಂಬ ಕಾರ್ಯಾಚರಣೆಯನ್ನು ಆರಂಭಿಸಿದವು. ಇದು 60 ದಿನಕ್ಕೂ ಹೆಚ್ಚು ಕಾಲ ನಡೆಯಿತು. ಹಿಮಪಾತ, ಉಷ್ಣಾಂಶದ ಕೊರತೆ ಮತ್ತು ಶತ್ರುವಿನ ನಿರಂತರ ದಾಳಿ ಮಧ್ಯೆ ನಮ್ಮ ಯೋಧರು ಭೂಮಿಯನ್ನು ಮರಳಿ ಪಡೆಯಲು ಅಪ್ರತಿಮ ಧೈರ್ಯವನ್ನು ತೋರಿಸಿದರು. ಜುಲೈ 26ರಂದು ಭಾರತವು ಗೆಲುವನ್ನು ಘೋಷಿಸಿತು. 500ಕ್ಕಿಂತ ಹೆಚ್ಚು ಭಾರತೀಯ ಯೋಧರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅವನು ಮಗನಾಗಿರಬಹುದು, ತಂದೆಯಾಗಿರಬಹುದು, ಸಹೋದರರಾಗಿರಬಹುದು, ಮನೆಗೆ ಹಿಂದಿರುಗದೆ ಹೋದ ಹೀರೋಗಳು. ಇಂದು ನಾವು ಕೇವಲ ಒಂದು ಯುದ್ಧದ ಜಯವನ್ನಲ್ಲ, ನಮ್ಮ ಯೋಧರ ಶೌರ್ಯ, ತ್ಯಾಗ ಮತ್ತು ದೇಶಭಕ್ತಿಯನ್ನು ಸ್ಮರಿಸುತ್ತೇವೆ. ನಾವು ಅವರ ಧೈರ್ಯಕ್ಕೆ ವಂದಿಸುತ್ತೇವೆ, ಅವರ ತ್ಯಾಗಕ್ಕೆ ನಮ್ಮ ನಮನಗಳು. ಜೈ ಹಿಂದ್. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಸಾಧ್ಯ ಇಲ್ಲ ಅಂದ್ರೆ ಯಾವುದನ್ನು ಸಾಧಿಸೋದಕ್ಕಾಗೋದಿಲ್ಲ. ನಿಮ್ಮ ಸಾಧನೆಗೆ ಸದಾ ಸಿದ್ಧ Shri star gold company.
Sri Star Gold, it's your company.